ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಇಷ್ಟ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ತಿಳಿಸಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಎಷ್ಟೋ ಜನರಿಗೆ ಕೆಲವೊಂದು ಮಾಹಿತಿನ ತಿಳ್ಕೋಬೇಕು ಅನ್ನತಕ್ಕಂಥ ವಿಚಾರನೂ ಇರುತ್ತೆ. ಹಾಗೂ ಈ ಜ್ಯೋತಿಷ್ಯದ ಶಾಸ್ತ್ರ ಅಂದರೆ ಜ್ಯೋತಿಷ್ಯದ ವಿಚಾರವನ್ನು ಒಂದು ಏನೋ ಈ ಸೈ ಸೈಂಟಿಫಿಕ್ ಆಗಿ ಒಂದು ಸೈನ್ಸ್ ವಿದ್ಯೆ ಅಂತ ಹೇಳ್ತೀವಿ. ಹಾಗೂ ಇದು ನವಗ್ರಹಗಳಿಗೆ ಸಂಬಂಧಪಟ್ಟಂಥದ್ದು ಅಂತ ನಮ್ಮ ಹಿಂದೂಗಳು ಹೇಳ್ತೀವಿ. ಹಾಗೂ ಬೇರೆ ಒಂದು ಧರ್ಮದಲ್ಲಿ ಒಂದು ಸೈಂಟಿಸ್ಟ್ ಇದ್ರ ಪ್ರಕಾರ ಇದು ಒಂದು ಸೈನ್ಸ್ ಅಂತ ನಾವು ಹೇಳ್ತೀವಿ. ಬಟ್ ಇದನ್ನು ಯಾರು ಕಲಿಬೋದು, ಹೇಗೆ ಕಲಿಬೋದು, ಮತ್ತು ಇದಕ್ಕೆ ಆಚರಣೆಗಳು ಉಂಟಾ, ಮತ್ತು ಸಾಕಷ್ಟು ವಿಚಾರಗಳು ಇದೆ. ಹಾಗಾಗಿ ಈ ಮಾತನ್ನು ಒಂದು ತಾವೆಲ್ಲರಿಗೂ ತಿಳಿಸ್ಬೇಕು ಅನ್ನೋಂಥ ಈ ವಿಡಿಯೋನ ನಾನು ಮಾಡಿ ಮಾಡಿರುವಂಥ ಕಾರಣ. ಏಕೆಂದರೆ ನನಗೆ ಬಂದಂಥ ವಿಚಾರಗಳು ಏನಪ್ಪ ಅಂದರೆ, ಜ್ಯೋತಿಷ್ಯ ಕಲ್ತಂಥ ವ್ಯಕ್ತಿಗಳು ಅಂದರೆ ಜ್ಯೋತಿಷ್ಯರಾದಂಥ ವ್ಯಕ್ತಿಗಳು ಏನು ಅವರ ಲೈಫ್ ಸ್ಟೈಲ್ ಹೇಗಿರಬೇಕು. ಯಾಕಂದರೆ ತಮಗೆಲ್ಲರಿಗೂ ಈ ಒಂದು ವಿಚಾರ, ಯಾಕಂದರೆ ನಾನು ಮುಂದಿನ ವಿಚಾರದಲ್ಲಿ ಸಾಕಷ್ಟು ಕೇಳಿದಂಥ ಒಂದು ವಿಚಾರ ಇದೆ, ಅದನ್ನು ನನ್ನ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಯಾಕಂದರೆ ಈ ದೇವರು ದೆವ್ವ ಈ ಥರದ ವಿಚಾರಗಳು ಕೆಲವೊಬ್ರು ಕೇಳಿದ್ದಾರೆ, ಹಾಗಾಗಿ ನನ್ನ ಮುಂದಿನ ಎಪಿಸೋಡಲ್ಲಿ ಬರುತ್ತೆ. ಹಾಗಾಗಿ ಇಂದಿನ ವಿಚಾರದಲ್ಲಿ ಜ್ಯೋತಿಷ್ಯವನ್ನು ಯಾರು ಕಲಿಬೋದು ಒಂದು ಹೇಳ್ತೀನಿ ನೋಡಿ. ನಿಮ್ಮ ಪೂರ್ವ ಪುಣ್ಯದ, ನಿಮ್ಮ ಜಾತಕದಲ್ಲಿ ಪೂರ್ವ ಪುಣ್ಯದ ಒಂದು ಸುಕೃತ ಫಲ ಹಾಗೂ ಈ ಒಂದು ಜ್ಯೋತಿಷ್ಯದ ವಿಚಾರ ನಿಮ್ಮ ಹಳೆಯ ಜನ್ಮ ಅಂದರೆ ನಿಮ್ಮ ಹಳೆಯ ಜನ್ಮ ಅಂದರೆ ಹಿಂದಿನ ಜನ್ಮದಲ್ಲಿ ಏನಾದರಾದರೂ ಏನಾದರಾದರೂ ನೀವೇನಾದರೂ ಈ ಒಂದು ಜ್ಯೋತಿಷ್ಯದ ವಿಚಾರವನ್ನು ಏನಾದರೂ ಶಾಸ್ತ್ರವನ್ನು ನೀವೇನಾದರೂ ಕಲ್ ಒಂದು ಅಭ್ಯಾಸ ತಾರಂಗತವನ್ನು ಮಾಡುತ್ತಿದ್ದ ಆದಲ್ಲಿ ಅಥವಾ ಏನಾದರೂ ಇದರ ಒಂದು ಡೇಟಾಬೇಸಲ್ಲಿ ಇದ್ದಿದ್ದೇ ಆದರೆ ನಿಮಗೆ ಈ ಒಂದು ಜ್ಯೋತಿಷ್ಯದ ವಿಚಾರದ ಒಂದು ಮಾಹಿತಿ ಇರುತ್ತೆ. ಅಂದರೆ ಲೈಕ್ ಹೇಗಪ್ಪ ಅಂದರೆ, ಒಂದು ಕನಸಿನಲ್ಲಿ ಏನೋ ಒಂದು ಕನಸಿರೋ ಕನಸಿನಲ್ಲಿ ಯಾವುದೋ ಒಂದು ವಿಡಿಯೋ ಬರ್ತಾ ಇರೋಂಗೆ ಏನಪ್ಪ ಅಂದರೆ ಅವ್ರಿಗೆ ಒಂದು ಜ್ಯೋತಿಷ್ಯದ ವಿದ್ಯೆ ಎಲ್ಲಿ ಸಾಕಷ್ಟು ಕಡೆಯಲ್ಲಿ ಈ ವಿದ್ಯೆ ಜ್ಯೋತಿಷ್ಯ ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಆ ಜಾಗದಲ್ಲಿ ಹೋಗಿ ಅವ್ರು ಕಲೀಲಿಕ್ಕೆ ಅಂತ ಹೋಗಿರ್ತಾರೆ. ಆ ಕಲಿಯುವಂಥ ವಿಚಾರದಲ್ಲಿ ಬಂದಾಗ ಕಲಿಯೋಕ್ಕೇನೋ ಹೋಗಿದ್ದಾರೆ. ಆದರೆ ಇಲ್ಲಿ ಕಲಿಯುವಂಥ ಸಮಯದಲ್ಲಿ ಅಂದರೆ ಇದು ಪೂರ್ಣವಾಗಿ ಯಾರು ಒಲಿಬೇಕೋ ಅವ್ರಿಗೆ ಒಲಿಯೋದು. ಯಾಕಂದರೆ ಈ ಜ್ಯೋತಿಷ್ಯದ ಶಾಸ್ತ್ರ ಅನ್ನೋದು ಇದು ದೇವರ ಒಂದು ಬಂದಂಥ ಒಂದು ಗ್ರಂಥ. ಹಾಗಾಗಿ ಇದು ಒಂದು ಸಾಮಾನ್ಯವಾದ ವಿದ್ಯೆ ಅಲ್ಲ, ಹಾಗಾಗಿ ಇದು ದೇವರ ವಿದ್ಯೆ. ಹಾಗಾಗಿ ನಮಗೆ ಏನೇ ಒಂದು ಡೇಟಾಬೇಸ್, ಒಂದು ಸೈನ್ಸಿನ ವಿಚಾರ ಆಗಿರ್ಬೋದು, ಖಗೋಳಶಾಸ್ತ್ರ ತಮಗೆಲ್ಲ ಗೊತ್ತಿರ್ಬೋದು, ಈ ಒಂದು ಜ್ಯೋತಿಷ್ಯದ ವಿಚಾರ ಎಲ್ಲ ಒಂದು ಡಿಗ್ರಿ ಬೇಸಿಸ್ ಮೇಲೆ ನಾವು ಒಂದು ತಮಗೆ ಪರಿಹಾರ ಏನೇ ಒಂದು ವಿಚಾರವನ್ನು ಹೇಳುವಂಥದ್ದು. ಹಾಗಾಗಿ ಯಾರ ಹತ್ರ ಹೋಗಿ ತಾವುಗಳು ಈ ಜ್ಯೋತಿಷ್ಯದ ವಿಚಾರವನ್ನು ತಿಳ್ಕೋಬೇಕು? ಮೊದಲನೆಯ ಪಾಯಿಂಟ್ ತಿಳ್ಕೊಳ್ಬೇಕಾರೋದೇನಪ್ಪ ಅಂದರೆ, ಈ ವಿದ್ಯೆಯನ್ನು ಯಾರು ಕಲ್ತಿದ್ದಾರೆ, ಮತ್ತು ಎರಡನೇದಾಗಿ ಯಾರು ಕಲಿಬೋದು. ನೋಡಿ, ಈ ಜ್ಯೋತಿಷ್ಯ ವಿದ್ಯೆಯನ್ನು ಯಾರು ಬೇಕಾದ್ರೂ ಕಲಿಬೋದು. ಈ ವಿಡಿಯೋ ನೋಡ್ತಾ ಇರೋರು ಕಲಿಬೋದು, ಮತ್ತು ಯಾರಿಗೆ ಈ ಜ್ಯೋತಿಷ್ಯ ವಿದ್ಯೆಯ ಒಂದು ಸುಕೃತ ಫಲ ಅಂದರೆ ನಾನು ಈ ವಿ ಒಂದು ಜ್ಯೋತಿಷ್ಯ ವಿದ್ಯೆಯನ್ನು ಕಲಿಬೇಕಪ್ಪ, ಇದನ್ನ ನಾನೊಂದು ಪ್ರೊಫೆಷನ್ ಆಗಿ ಮಾಡ್ಕೋಬೇಕು, ಹೌದು ಅವ್ರು ಬೇಕಾದ್ರೂ ಕಲಿಬೋದು. ಇದಕ್ಕೆ ಜಾತಿ ಧರ್ಮ ಏನಾದ್ರು ಇದೆಯಾ? ಇಲ್ಲ. ಇದನ್ನ ಯಾರು ಬೇಕಾದ್ರೂ ಕಲಿಬೋದು. ಎಷ್ಟೊಂದು ಸಾಕಷ್ಟು ಕಡೆಯಲ್ಲಿ ಇದನ್ನ ಅಭ್ಯಾಸವನ್ನು ಮಾಡ್ತಾರಂಥವ್ರು ಎಷ್ಟೋ ಜನರು ಇದ್ದಾರೆ. ಆದರೆ ಇದನ್ನ ಪೂರ್ಣ ಫಲವನ್ನು ಕಲೀಲಿಕ್ಕಾಗತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಆದರೆ ಕಲಿಯೋಕ್ಕಾಗುವಂಥದ್ದು ಆ ಒಂದು ಐವತ್ತು ಭಾಗದಷ್ಟು ಫಲವಷ್ಟೇ. ಅದಾದ್ರ ಮೇಲೆ ಒಂದು ದಿನದಿಂದ ದಿನಕ್ಕೆ ಅಭ್ಯಾಸ ಮಾಡ್ತಾ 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 ಒಂದು ಎಪ್ಪತ್ತರಿಂದ ಎಂಬತ್ತರಷ್ಟು ಒಂದು ಮನುಷ್ಯನ ಡೇಟಾಬೇಸ್ ಮೇಲೆ ನಾವೊಂದು ಹೇಳುವಂಥ ಒಂದು ಕಲೆ ಇರುತ್ತೆ. ಅಂದರೆ ಒಂದು ಜಪದ ಶಕ್ತಿಯ ಮೇಲೆ. ಅಂದರೆ ಹೇಗೆ ಒಂದು ಒಬ್ಬ ವ್ಯಕ್ತಿ ಯಾವ ಡೇಟಾಬೇಸ್ ಮೇಲೆ ಅವರ ಒಂದು ಶಕ್ತಿಯ ಮೇಲೆ ಅವರು ಒಂದು ಭವಿಷ್ಯವನ್ನು ಹೇಳ್ಬೋದು. ಈ ಒಂದು ಏನೋ ಒಂದು ಜಾತಕ ಅಂತ ಬಂದು ನಿಂತ್ಕೊಂತು, ಆದರೆ ಏನೇ ಒಂದು ವಿಚಾರ ಬಂದಿದ ತಕ್ಷಣ ಆ ವ್ಯಕ್ತಿ ಬಂದು ಮುಂದೆ ನಿಂತ್ಕೊಂತಾರೆ. ಆ ಮುಂದೆ ಬಂದು ನಿಂತಾಗ ಆ ಬಂದಂಥ ವ್ಯಕ್ತಿಗೆ ಸರಿಯಾದಂಥ ಫಲವನ್ನು ಹೇಳಕ್ಕಾಗತ್ತಾ ಹೇಗೆ ಅನ್ನತಕ್ಕಂಥ ವಿಚಾರ ಏನಪ್ಪ ಅಂದರೆ, ಅವರು ಅವರು ಅಂದರೆ ಯಾವ ವ್ಯಕ್ತಿಯು ಕಲಿತಿತ್ತಾರೋ, ಅಂದರೆ ಇವಾಗ ಸಾಕಷ್ಟು ಜನ ಜ್ಯೋತಿಷ್ಯವನ್ನು ಕಲ್ತಿರ್ತಾರೆ. ಹಾಗಾಗಿ ಒಬ್ರೊಬ್ರು ಕೂಡ ಒಂದೊಂದು ದೇವ್ರನ್ನ ಪೂಜೆ ಮಾಡ್ಕೊತಾರೆ. ಅಂದರೆ ಅವ್ರಿಗೆ ಮಂತ್ರಸಿದ್ಧಿ ಅನ್ನೋದು ಆಗುತ್ತೆ. ಅಂದರೆ ಇದನ್ನ ಅದಕ್ಕೆ ಏನು ಹೇಳ್ತಾರಪ್ಪ ಅಂದರೆ, ಈ ಒಂದು ಮೂಲಗಳನ್ನ ಒಂದು ಹುಡ್ಕಕ್ ಹೋಗ್ಬೇಡಿ ಅಂತ ಹೇಳ್ತಾರೆ. ಅವ್ರವ್ರಿಗೆ ಶಕ್ತಾನುಸಾರ ಅಂದರೆ ಕೆಲವೊಬ್ರಿಗೆ ಒಂದು ಕಾಳಿಕಾದೇವಿನ ಉಪಾಸನೆ ಮಾಡ್ತಾರೆ, ಹಾಗೂ ವೀರಾಂಜನೇಯ ಸ್ವಾಮಿಯ ಉಪಾಸನೆ ಮಾಡ್ತಾರೆ, ಮತ್ತು ಕ ಚೌಡಿಯ ಒಂದು ಉಪಾಸನೆ ಮಾಡ್ತಾರೆ. ಈ ರೀತಿಲಿ ಅಂದರೆ ಅವರವರಿಗೆ ಸಂಬಂಧಪಟ್ಟದಂಥ ಒಂದು ದೇವರು, ಎಲ್ಲಮ್ಮ ದೇವರು ಯಾರಾದರೂ ಆಗಿರ್ಬೋದು, ಆ ದೇವರ ಜಪ ಶಕ್ತಿಗಳ ಮೇಲೆ ಅವರು ಒಂದು ದೇವಿ ಹೊಲದ ಶಕ್ತಿಯ ಮೇಲೆಗೆ ಅವರು ಒಂದು ಜ್ಯೋತಿಷ್ಯದ ಒಂದು ವಿಚಾರವನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಆದರೆ ಆ ಹೇಳಿದಂಥ ಸಿದ್ಧಿ ಅನ್ನೋದು ಅವಾಗಲೇ ಆಗೋದು. ಯಾಕಂದರೆ ಜ್ಯೋತಿಷ್ಯನ ಎಲ್ಲರೂ ಕಲ್ತು ಹೇಳಿ ಅವ್ರಿಗೆ ಫಲ ಮಾತ್ರ ಯಾಕೆ ಸಿಗ್ತಲ್ಲ ಅಂದರೆ ಒಂದು ಸಿದ್ಧಿ ಆಗಿರಲ್ಲ. ಹಾಗಾಗಿ ಸಿದ್ಧಿ ಆಗಿರತಕ್ಕಂಥ ವ್ಯಕ್ತಿಯ ಕೈಯಲ್ಲಿ ನಾವು ಏನಾದರೂ ಜ್ಯೋತಿಷ್ಯವನ್ನು ತಿಳ್ಕೊಂಡಿದ್ದಾದ್ರೆ ಅವ್ರು ಹೇಳಿದಂಥ ಫಲ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಆದರೆ ಒಂದು ಜ್ಯೋತಿಷ್ಯವನ್ನು ಕಲ್ತಂಥ ವ್ಯಕ್ತಿಯಲ್ಲಿ ಏನಾದರೂ ಅವರ ಜೀವನ ಶೈಲಿ ಏನಾದರೂ ಬದಲಾವಣೆ ಆಗ್ಬೇಕಾ? ಇದು ಸುಳ್ಳು. ಯಾಕಂದರೆ ಒಂದು ಹೇಳ್ತೀನಿ ನೋಡಿ, ಎಷ್ಟೋ ಜನ ತಪ್ಪರ್ಥ ಮಾಡ್ಕೊಂಡಿರೋದೇನಪ್ಪ ಅಂದರೆ ಒಂದು ಜಪ ತಪ ಅವ್ರಿಗೆ ಸಂಬಂಧಪಟ್ಟದಂಥದ್ದು, ಮತ್ತು ಈ ಮ ಒಂದು ಬಟ್ಟೆಯ ವಿಚಾರ ಬರುತ್ತೆ. ಏನಪ್ಪ ಅಂದರೆ ಎಷ್ಟೋ ಜನರು ಈ ಬಟ್ಟೆ ಹಾಕೋದು ಒಂದು ತಪ್ಪು ಅಂತ ಹೇಳ್ತಾರೆ. ನೋಡಿ, ಇದು ಎಷ್ಟು ಮಟ್ಟಿಗೆ ಒಂದು ಸರಿ ತಪ್ಪು ಅನ್ನೋದು ನೀವು ನಿರ್ಧಾರ ಮಾಡ್ಬೇಕಾಗಿರುವಂಥದ್ದು. ಒಂದು ಹೇಳ್ತೀನಿ ನೋಡಿ, ಈ ಆ ಒಂದು ಈ ಒಂದು ಕಾವಿ ಬಟ್ಟೆ ಹಾಕೋದು, ಈ ರೀತಿಯ ಕೆಲವೊಂದು ಬಟ್ಟೆಗಳೇನಿದೆಯೋ ಇದು ಜ್ಯೋತಿಷ್ಯದ ವಿಚಾರಕ್ಕೆ ಆಗಲಿ ಸಾಧುವಿನ ವಿಚಾರಕ್ಕೆ ಆಗಲಿ ಅವರು ನೋಡುವಂಥ ಒಂದು ಕಾರಣ ಏನಪ್ಪ ಅಂದರೆ ಒಂದು ದೇವ್ರನ್ನ ಮೂಲ ಒಂದು ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಈ ವಿಚಾರ ನೋಡಿ, ಒಂದು ಸಾಮಾನ್ಯ ಮನುಷ್ಯನು ಕೂಡ ಒಂದು ಜ್ಯೋತಿಷ್ಯದ ವಿಚಾರವನ್ನು ಕಲ್ತಿರ್ತಾನೆ. ಆದರೆ ಅವನ ಫ್ಯಾಮಿಲಿ ಲೈಫನ್ನು ಬಿಡಬೇಕಾಗಿಲ್ಲ. ಆದರೆ ಆ ವಿಚಾರ ಏನಪ್ಪ ಅಂದರೆ ಅವನು ಒಂದು ಪ್ರೊಫೆಷನ್ ಆಗಿರುತ್ತೆ. ಹಾಗಾಗಿ ಆ ಸಮಯ ಆ ಸಮಯ ಮಾತ್ರನೇ ಒಂದು ಜ್ಯೋತಿಷ್ಯದ ವಿಚಾರವನ್ನು ತರಂಗತ ಮಾಡ್ತಾನೆ ಮತ್ತು ಅವನ ಪೂಜಾ ಪುನಸ್ಕಾರಗಳು ಮಾಡ್ತಾ ಇರ್ತಾನೆ. ಹಾಗೂ ಅವನ ಲೈಫ್ ಸ್ಟೈಲ್ ಅಂದರೆ ಲೈಫ್ ಸ್ಟೈಲ್ ಅಂದರೆ ಏನು, ಅವನು ಓಡಾಡುವಂಥ, ಯಾಕಂದರೆ ಒಬ್ಬ ಮನುಷ್ಯಂಗೆ ಸಾಕಷ್ಟು ವಿಚಾರದಲ್ಲಿ ಬರುತ್ತೆ, ಆಸೆ ಅನ್ನೋದಿರುತ್ತೆ. ಒಂದು ಗಾಡಿ ವಿಚಾರ ಆಗಿರ್ಬೋದು, ತಿನ್ನತಕ್ಕಂಥ ಊಟದ ಶೈಲಿ ಆಗಿರ್ಬೋದು, ಅದೆಲ್ಲ ತಪ್ಪಿನ ವಿಚಾರ. ಯಾಕಂದರೆ ಇದನ್ನ ಸಾಕಷ್ಟು ಜನ ಕೆಲವೊಂದು ಟೀಕೆಗಳನ್ನ ಮಾಡ್ತಾ ಇರೋಂಥ ಸಾಕಷ್ಟು ಜನ ಇದ್ದಾರೆ. ಯಾಕಂದರೆ ಒಬ್ಬೊಬ್ರಿಗೊಂದೊಂದು ಇಷ್ಟ. ಹಾಗಾಗಿ ಆದರೆ ನಾವು ಒಂದು ದೇವರ ಹತ್ತಿರಕ್ಕೆ ಹೋಗುವಂಥದ್ದು ವಿಚಾರ ನನ್ನ ಮುಂದಿನ ವಿಡಿಯೋಲಿ ಹೇಳ್ತೇನೆ. ಯಾಕಂದರೆ ಇದು ಒಂದು ಸಿಂಪಲ್ವಾಗಿ ಒಂದು ಚಿಕ್ಕದಾದ ಒಂದು ಕತೆ ಹೇಳ್ತೀನಿ, ಅದ್ರಲ್ಲಿ ಅರ್ಥ ಮಾಡ್ಕೊಳ್ಳಿ. ತಮಗೆಲ್ಲ ಗೊತ್ತಿರ್ಬೋದು ಶಬರಿಮಲೆಗೆ ಹೋಗುವಂಥ ವಿಚಾರ. ಯಾವ ಕಾರಣಕ್ಕೆ ಒಂದು ಕಪ್ಪು ಬಟ್ಟೆ ಧರಿಸೋದು ಒಂದು ಶೂನ್ಯ ಒಂದು ಸ ಒಂದು ಸಂಕೇತವಾಗಿರುತ್ತೆ. ಆ ಶೂನ್ಯದ ಸಂಕೇತದಿಂದ ಅಂದರೆ ಅದ್ರಲ್ಲಿ ಏನಪ್ಪ ಹೇಳ್ತಾರೆ ಅಂದರೆ ಒಂದು ಮದ, ಮಾತ್ಸರ್ಯ, ಲೋಭ ಎಲ್ಲವನ್ನು ಬಿಟ್ಟು ಬರ್ರಪ್ಪ, ಆ ಒಂದು ನನ್ನ ನೀನು ನೋಡ್ತೀಯ ಅಂದರೆ ಆ ಭಗವಂತ ಅದನ್ನು ಶಬ್ ಒಂದು ಸುಬ್ರಹ್ಮಣ್ಯ ಒಂದು ಅಯ್ಯಪ್ಪ ಸ್ವಾಮಿ ಏನ್ ಹೇಳ್ತಾರೆ ಅಂದ್ರೆ, ಕಾಮ ಮದ ಮಾತ್ಸರ್ಯ ಲೋಭ ಎಲ್ಲವನ್ನು ಹರಿಷಡ್ವರ್ಗಗಳನ್ನ ಬಿಟ್ಟು ಬಂದ್ರಪ್ಪ ನನ್ನ ನೋಡ್ತೀರಾ ಅಂತ ಹೇಳ್ತಾರೆ. ಹೌದು, ಆದ್ರೆ ಆ ಬಟ್ಟೆಯನ್ನು ಧರಿಸ್ದಾಗ ಮಾತ್ರ ನೀವು ದೇವ್ರು ನೋಡ್ಬೋದಾ? ಈ ಅದೊಂದೇ ಅಲ್ಲ, ಆಕ್ಚುಲಿ ನೀವು ಒಂದು ಸಾಮಾನ್ಯ ಮನುಷ್ಯರಂತೆ ನೀವು ಎಲ್ಲ ಒಂದು ಜೀವಂತ ಕಾಲಕ್ಕೂ ಒಂದು ಮಾಮೂಲಿ ಅಂದ್ರೆ ಏನಂದ್ರೆ ದೇವರಿನ ಹತ್ರವಾಗಿ ಆಗೋಕೆ ಹರಿಷಡ್ವರ್ಗಗಳನ್ನ ಬಿಟ್ಟು ಕೂಡ ನಾವು ಆ ದೇವ್ರ ಭಗವಂತನ ಹತ್ರಕ್ಕೆ ಹೋಗ್ಬೋದು. ಆ ಭಗವಂತನ ಹತ್ರಕ್ಕೆ ಹೋಗೋಕರೆ ಎಲ್ಲವನ್ನು ಬಿಟ್ಟು ತ್ಯಾಗ ಮಾಡ್ಬೇಕು ಅನ್ನೋಂಗೂ ಇಲ್ಲ. ಆದ್ರೆ ಅದನ್ನ ಎರಡು ಸಮಭಾಗವಾಗಿ ತೂಗಿಸುವಂತ ಶಕ್ತಿ ನಮ್ಮ ಸಾಮಾನ್ಯ ಮನುಷ್ಯರಿಗೆ ಇರ್ಬೇಕು. ಹಾಗಾಗಿ ಯಾವುದೇ ಒಂದು ವಿಚಾರ ಬಂದಾಗ ಆಸೆ ಅನ್ನೋದು ಎಲ್ಲರಿಗೂ ಇರುತ್ತೆ. ಹಾಗೂ ಈ ಒಂದು ಪ ವಿದ್ಯೆ ಅನ್ನೋದೇನಪ್ಪ ಅಂದ್ರೆ ಎಲ್ಲರೂ ಕೂಡ ಓದಬಹುದು, ಆದ್ರೆ ಅಭ್ಯಾಸನೂ ಮಾಡ್ತಾ ಮಾಡ್ತಾನೆ, ಆದ್ರೆ ಅವರ ಲೈಫ್ ಸ್ಟೈಲ್ನ ಬಿಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಈ ಒಂದು ವಿಚಾರ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ಕೂದಲು ಬಿಡಬೇಕು, ಇದೆಲ್ಲ ಸುಳ್ಳು. ಆ್ಯಕ್ಚುಲಿ ಕೂದಲು ಬಿಡುವಂಥದ್ದು ಮತ್ತೆ ಒಂದು ಗಡ್ಡ ಬಿಡುವಂಥದ್ದು ಇದೆಲ್ಲ ಏನಂದ್ರೆ ಅವರು ಸಂಬಂಧ ಪಡುವಂಥದ್ದು. ಇದು ಏನಪ್ಪಾ ಅಂದ್ರೆ ಅವ್ರ ಮುಖದ ಒಂದು ಭಾವನೆ. ಯಾಕಂದ್ರೆ ಈ ಮುಖದ ಭಾವನೆಯಿಂದ ಅವ್ರ ಮುಂದಿನ ವಿಚಾರ ಬರುತ್ತೆ. ಆದ್ರೆ ಇದನ್ನೆಲ್ಲ ಬಿಟ್ಟವನು ಸನ್ಯಾಸಿನ ಅಲ್ಲ, ಅದು ಸುಳ್ಳು. ಯಾವ ವ್ಯಕ್ತಿ ಮ ಅಂದ್ರೆ ಒಂದು ಸಾಂಸಾರಿಕ ಜೀವನದಲ್ಲಿದ್ದು ಒಂದು ಭಗವಂತನ ಹತ್ರದಲ್ಲಿ ಹೋಯ್ತಾನೋ ಅವನೇ ನಿಜವಾದ ಸನ್ಯಾಸಿ. ಯಾಕಂದ್ರೆ ಅವನು ಎಲ್ಲಾ ತರದ ಹರಿಷಡ್ವರ್ಗಗಳನ್ನು ಒಂದು ಬ್ಯಾಲೆನ್ಸ್ ಮಾಡುವಂತ ಸಂಗತಿಗಳು ಬರುತ್ತೆ. ಆದ್ರೆ ಒಬ್ಬ ಯೋಗಿಗಳಿಗೆ ಹಂಗಲ್ಲ. ಯಾಕಂದ್ರೆ ಅವ್ರಿಗೆ ಏನೂ ಅನುಭವಿಸಿರಲ್ಲ, ಇದು ಮುಖ್ಯವಾಗಿ ಬರುತ್ತೆ. ಅಂದ್ರೆ ಹಾಗಾಗಿ ಎಲ್ಲವನ್ನು ಅನುಭವಿಸಿ ಅದನ್ನ ಇಡುವಂತ ಕ್ರಮ ಇದೆಯಲ್ಲ, ಅದು ಒಂದು ಪಾಸಿಟಿವ್ ಅನ್ನೋದು ಬರುತ್ತೆ. ಹಾಗಾಗಿ ಜ್ಯೋತಿಷ್ಯದ ವಿಚಾರಕ್ಕೂ ಮತ್ತೆ ಅವರವರ ಭಾವನೆಗೆ ತಕ್ಕಂತೆ ಇರುತ್ತೆ. ಹಾಗಾಗಿ ಅವರು ಮಾಡಿದಂಥ ತಪ್ಪುಗಳನ್ನ ನೀವಾಗ ನೀವು ಎತ್ತಿ ಮೇಲೆ ಹಿಡಿಯೋದ್ರಿಂದ ಅವರು ಮಾಡಿದ ಪಾಪವನ್ನ ನೀವಾಗ ನೀವು ಅವರ ಕರ್ಮವನ್ನ ನೀವು ಕಟ್ಕೊಂತೀರ. ಹಾಗಾಗಿ ಇದು ಮಾತು ಎಂತಕ್ಕೆ ತಿಳಿಸ್ತಾ ಇದೀನಪ್ಪ ಅಂದ್ರೆ, ಇದು ಸಾಕಷ್ಟು ಜನ ತಿಳಿಸ್ತಾ ಇರ್ತಾರೆ. ಏನಂದ್ರೆ ಅವ್ರಿಗೆ ಒಂದು ಬಟ್ಟೆ ಚೇಂಜ್ ಮಾಡ್ಕೊಂಡ್ರು, ಹಾಗೆ ಸ್ಪೆಕ್ಸ್ ಹಾಕೊಂಡ, ಅದೆಲ್ಲ ಸುಳ್ಳು. ಯಾಕಂದ್ರೆ ಒಬ್ಬೊಬ್ಬನಿಗೂ ಅವನವನಿಗೆ ಅವನದೇ ಆದ ಧರ್ಮ, ಅವನದೇ ಆದ ಒಂದು ವೃತ್ತಿ ಧರ್ಮ ಅನ್ನೋದಿರುತ್ತೆ. ಆ ಸಮಯದಲ್ಲಿ ಅವರು ಹಾಕೊಂಡಿರ್ಬೋದು. ಆದ್ರೆ ಅವನ ಆ ಮನುಷ್ಯನು ಅಂದ್ರೆ ಈ ಮನುಷ್ಯನ ದೇಹಕ್ಕೂ ಆಸೆ ಅನ್ನೋದಿರುತ್ತಲ್ವಾ, ಹಾಗಾಗಿ ಅದನ್ನ ತೃಪ್ತಿ ಕೊಡಿಸ್ಬೇಕು. ಆ ತೃಪ್ತಿ ಅನ್ನೋದಿಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲಿ ಮತ್ತೆ ಅವನು ಹುಟ್ಟಿ ಬರ್ಬೇಕು, ಯಾಕೆ ಆ ಆಸೆ ತೀರ್ಸ್ಕೊಳ್ಳಿಕ್ಕೋಸ್ಕರ. ಆದ್ರೆ ಇದನ್ನೆಲ್ಲ ಯಾ ಯಾವುದೋ ಒಂದು ಸುಕೃತದ ಫಲದ ಮೇಲೆಗೆ ಅವನು ಈ ಜ್ಯೋತಿಷ್ಯದ ವಿದ್ಯೆಯನ್ನು ಅವನಿಗೆ ಒಲ್ದು ಬಂದಿದೆ. ಆ ಒಲ್ದು ಬಂದಿದ್ದ ಕಾರಣಾಂತರವಾಗಿ ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿ, ಯಾಕೆ ನೆಗೆಟಿವ್ ಆಗಿ ತಗೊಂತಾ ಇದ್ರ ಅಂತ ಹೇಳುತ್ತಾ ಈ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ತಮ್ಗೆ ಏನಾದ್ರು ಜ್ಯೋತಿಷ್ಯದ ವಿಚಾರವನ್ನು ತಿಳ್ಕೊಬೇಕು ಅಂದ್ರೆ ಈ ನನ್ನ ಮೇಲ್ ಬರತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಹಾಗೂ ಯಾವುದೇ ಕಾರಣಾಂತರಕ್ಕೂ ಏನಾದ್ರು ವಿಚಾರನ ತಿಳಿಸ್ಬೇಕು ಅನ್ನೋದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆ ಅದರ ಟಾಪಿಕ್ ಮೇಲೆ ತಮಗೆ ನನ್ನ ಮುಂದಿನ ವಿಡಿಯೋಲಿ ತಿಳಿಸ್ತಾ ಹೋಗ್ತೀನಿ. ನಮಸ್ಕಾರ.